Last 30 seconds, 30 seconds, come on. Last 15 seconds. I guess ಎಲ್ಲ ಬಂದಾಯ್ತಲ್ಲ, ಇನ್ಯಾರು ಮನೆಗೆ ಹೋಗಿ, ಯಾರು ಮನೆಗೆ ಹೋಗ್ಲಿಲ್ಲಲ್ಲ? ಈಗ I want somebody to count, please. ಯಾರಾದ್ರೂ ಬಂದು ಒಂದು ಸ್ವಲ್ಪ ಕೌಂಟ್ ಮಾಡಿ ಎಷ್ಟು ಅಂತ. ಎಲ್ಲಿದ್ದಾರೆ ನಮ್ಮವರು? ಬೇಗ ಬನ್ನಿ, ಎಲ್ಲ ಕೌಂಟ್ ಮಾಡಿ ಬೇಗ ಬೇಗ. ಇಷ್ಟು ಚಿಲ್ಲರೆ ಹಿಡ್ಕೊಂಡು ತಿರುಗುದು ಯಾರು ಮಾರೆ ಇಷ್ಟು? ಅಣ್ಣ, ಸರಿ ಲೆಕ್ಕ ಮಾಡಿ. ಆಲ್ಮೋಸ್ಟ್ ಎಲ್ಲರದ್ದು ಕೌಂಟ್ ಆಗ್ತಾ ಬರ್ತದೆ. ಎಷ್ಟು ಬಿಟ್ಟು? 20 ಅಲ್ಲ? ಎಷ್ಟು? 20. ಅವ್ರದ್ದು 25. ಓ, ಇವತ್ತಿಗೆ ಆಯ್ತು. ಅಲ್ಲಿ 35, ಇಲ್ಲಿ 56 ಅಂತೆ. Can we have prize, please? Sir, ನಿಮ್ಗೆ ಮತ್ತೆ ನಾನು ಪ್ರೈಸ್ ಕೊಡ್ತೀನಿ. ಈಗ ಅರ್ಧ ಗೇಮ್ ಆಯ್ತು. ಅರ್ಧ ಗೇಮ್ ಅಂತಂದ್ರೆ ಆ ಕಾಯಿನ್ ಎಲ್ಲ ಅವ್ರಿಗೆ ಕೊಡಿ ಪ್ಲೀಸ್. Thank you. ಎಲ್ಲ ಸಿಗ್ತೇವೆ ಮತ್ತೆ. Ladies and gentlemen, let's move on with another performance. I straight away. ತುಂಬ ಡ್ಯಾನ್ಸ್ ಇರೋ ಕಾರಣ ಸ್ವಲ್ಪ ಬೇಗ ಕಾರ್ಯಕ್ರಮವನ್ನು ತಗೊಂಡು ಹೋಗ್ತಾ ಇದ್ದೇನೆ. We do have with us ಎರಡು ಸಣ್ಣ ಸಣ್ಣ ಮಕ್ಕಳು, ನಮ್ಮ ಜೂನಿಯರ್ ಅಡಿಗರೆಲ್ಲ ಸ್ಟೇಜಿಗೆ ಬರ್ಲಿಕ್ಕಿದ್ದಾರೆ. ಒಂದು ಜೋರಾದ ಚಪ್ಪಾಳೆಯೊಂದಿಗೆ would like to welcome kids on the floor. ಎಲ್ಲ ಡ್ಯಾನ್ಸ್ ಮಾಡಿ ಅಂಡ್ ಎಂಜಾಯ್ ಮಾಡಿ. Thank you. ಆ wonderful couple on the floor. ನಮ್ಮ ಪ್ರೀತಿಯ ನವ ಜೋಡಿಗಳನ್ನ ವೇದಿಕೆ ಕರಿಕ ಬೇಡವಾ? ಕರಿಕ ಬೇಡವಾ? ಅಲ್ಲ, ಬೇಕಂದ್ರೆ ಹಾಗೆ ಬರುದಿಲ್ಲ ನೀವೆಲ್ಲ. ಯಾ. ಸುಮ್ಮನೆ ಒಂದು ಅಟೆಂಡೆನ್ಸ್ ತೆಗಿಯೋಕೆ ಹೇಳಿ ಅಷ್ಟು, ಮತ್ತೆ ಎಂತ ಇಲ್ಲ. Ladies and gentlemen, ಒಂದೇ ಮನಸ್ಸು, ಎರಡು ಜೀವ, ಮೂರು ಗಂಟಿನ ತಾಳಿ, ನಾಲ್ಕು ದಿಕ್ಕಿನ ಮಂಟಪ, ಪಂಚಾಂಗ ನೋಡಿ ಆರು ಋತುಗಳು ಜೊತೆಗೆ ಇರ್ತೇವೆ ಅಂತ ಹೇಳ್ತಾ, ಸಪ್ತಪದಿಯನ್ನು ತುಳಿದು ಅಷ್ಟಲಕ್ಷ್ಮಿಯರಲ್ಲಿ ವರಗಳನ್ನು ಕೇಳ್ತಾ, ನವ ಜೋಡಿಗಳಾಗಿ ಹತ್ತಾರು ವರ್ಷಗಳ ಕಾಲ ಬಾಳಿದ್ರೆ ಅದೇ ಮದುವೆ ಅಂತೆ. ಅಂತಹ ಸುಂದರ ಬಾಂಧವ್ಯಕ್ಕೆ ನಮ್ಮ ಪ್ರೀತಿಯ ಅವಿನಾಶ್ ಅಂಡ್ ಸುಪ್ರೀತಾ ಕಾಲಿಡಲಿಕ್ಕಿದ್ದಾರೆ. Ladies and gentlemen, with a beautiful music, with a huge claps, Like to welcome Supreetha, Avinash on the floor. Thank you. First of all, tell me something, how are they looking? ಹೇಗೆ ಕಾಣ್ತಿದ್ದಾರೆ ಇಬ್ರು? They are just looking like a... Okay, please ಮುಂದೆ ಬನ್ನಿ. ಸುಮಾರು ಕೇಳಿದೆ, ಅಣ್ಣ ತುಂಬಾ ಮಾತಾಡ್ತಾರೆ ಇದು ಚಂದ. Thank you. First of all, tell me something, how are they looking? ಹೇಗೆ ಕಾಣ್ತಿದ್ದಾರೆ ಇಬ್ರು? They are just looking like a... Okay, please ಮುಂದೆ ಬನ್ನಿ. ಸುಮಾರು ಕೇಳಿದೆ, ಅಣ್ಣ ತುಂಬಾ ಮಾತಾಡ್ತಾರೆ ಇದು ಚಂದ. Tell me something about Supreetha, ನಿಮಗೆ ಎಂತ ಕ್ವಾಲಿಟಿ ಅವರಲ್ಲಿ ತುಂಬಾ ಇಷ್ಟ? ಒಂದು ನಿಮಿಷ ಸಮಾಧಾನ ಕೇಳಿ, ಕೇಳಿದ ಮೇಲೆ ಕಡಿ ಓ ಅಲ್ಲಿ.
ಬಗ್ಗೆ ಹೇಳ್ಬೇಕಂದ್ರೆ ಸುಪ್ರೀತಾ ತುಂಬ ಪ್ಯಾಷನೇಟ್ ಮತ್ತು ತುಂಬ ಹಾರ್ಡ್ ವರ್ಕಿಂಗ್, ಡೆಡಿಕೇಟೆಡ್. ಅವಳ ಪ್ಯಾಷನ್ ಒಂದು ಡ್ಯಾನ್ಸ್. ಸೊ ಅವಳು ಡ್ಯಾನ್ಸ್ ಮುಂದುವರಿಸ್ಬೇಕು ಅಂತ ಹೇಳಿ ಭರತನಾಟ್ಯ.
ಒನ್ಸ್ ಮೋರ್, ಎಂತ ಡ್ಯಾನ್ಸಾ? First of all, I guess she is very lucky to have him, because ಈಗ ಮದುವೆ ಆದ ಕೂಡಲೇ ಹುಡುಗಿಯರದ್ದು ಡ್ಯಾನ್ಸ್, ಸಂಗೀತ ಎಲ್ಲ ನಿಂತು ಹೋಗುತ್ತೆ. ಅವ್ರು ಹೇಳೋದು ಒಂದೇ ಮಾತು ಕಣೆ, ಅವ್ರು ಭರತನಾಟ್ಯ ಮಾಡೋಕೆ, ಅದು ಕಂಟಿನ್ಯೂ ಮಾಡಕ್ಕೆ, ಅದೇ ನನ್ನ ಆಸೆ ಅಂತ ಹೇಳಿ. Very good, that's good. And ಅದರೊಟ್ಟಿಗೆ ಹೇಳಿ, how she is looking, ಹೇಗೆ ಕಾಣ್ತಿದ್ದಾರೆ?
Very good.
Is very beautiful. Tell me something about gentleman Avinash.
First thing ನಾನು ಅವರಲ್ಲಿ ನೋಟಿಸ್ ಮಾಡಿರೋದಂದರೆ ಅವ್ರ ಪೇಷನ್ಸ್ ಲೆವೆಲ್. ತುಂಬ ಪೇಷನ್ಸ್ ಉಂಟು and he likes me the way I am. ಅದು ನಾನು ಇಷ್ಟಪಟ್ಟಿರುವಂಥದ್ದು. ನಾನು ತುಂಬ ಆ್ಯಕ್ಟಿವ್ ಆಗಿರ್ತೇನೆ, ತುಂಬ ಮಾತಾಡ್ತೇನೆ, ಅದೆಲ್ಲದೂ ಅವ್ರಿಗೆ ಇಷ್ಟ. ಅದೇ ನನಗೆ ಇಷ್ಟ ಆಗಿರೋದು.
ಭಯಂಕರ. ನೀವು ಜಯಂತ್ ಕಾಯ್ಕಿಣಿ ಮೀರಿಸ್ತೀರಿ ಅಲ್ಲ? ಮತ್ತೆ ಸ್ವಲ್ಪ ಇತ್ತೀಚೆಗೆ ಹುಡುಗಿಯರಿಗೆ ಸ್ವಲ್ಪ ಹುಡುಗರಿಗೆ ಪೇಷನ್ಸ್ ಜಾಸ್ತಿ ಬೇಕಿ, ಇಲ್ಲದ್ರೆ ಮಾರಿ ತಿಂತ್ರಿ ಅಲ್ಲ. ಹೌದಲ್ಲ? ಅಫ್ಕೋರ್ಸ್ ಇವರೆಲ್ಲ ಫೋನಲ್ಲೆಲ್ಲ ಪ್ರಪೋಸ್ ಮಾಡಿರ್ತಾರೆ. ಸೊ ನಮ್ಮ ಮುಂದೆ ಕೂಡ ಒಂದು ಪ್ರಪೋಸ್ ಆಯ್ಕ ಬೇಡವಾ? ಎಲ್ಲ ಆಯ್ತು. ಆ ಎಂಗೇಜ್ಮೆಂಟ್ ಅಲ್ಲೆಲ್ಲ ಇಲ್ಲಿ ಇದು ಸ್ಟೇಜಲ್ಲಿ ಆಗಬೇಕು. So we have a small gift. ಸುಮ್ಮನೆ ಹೀಗೆ ಕೊಟ್ಟರೆ ಅದಕ್ಕೊಂದು ವ್ಯಾಲ್ಯೂ ಇರುವುದಿಲ್ಲ, ಎಂತಾದ್ರೂ ಹೇಳಿ ಕೊಡ್ಬೇಕಲ್ವಾ? ಎಂತ ಹೇಳ್ತೀರಿ?
Supreetha, I love you.
ನಂಗೆ ಒಂದು ಹೇಳಿ, ಇಲ್ಲಿ ಯಾರು ಆದಿಲ್ಲ ಅಂತ ಹೇಳೋದು ಯಾರು? ನಿಮಗೆ ಹೇಳೋದು ಅವರು. ಈಗ ಒಂದ್ ಸೈಡ್ ಯಾವತ್ತು ಬೇಡ, ನಮ್ಗೆ ಎರಡು ಸೈಡ್ ಕೇಳಕ್ಕಲ್ಲ, ಇವ್ರ ಸೈಡ್ ಎಲ್ಲ ಆನ್ಸರ್ ಬೇಕಲ್ಲ ಅದಕ್ಕೆ. Yes yes yes.
I love you, Avinash.
ಕಡೆಗೆ ಇಬ್ರು ಒಟ್ಟಾಗಿ ನಂಗೆ ಕೊಟ್ಬಿಡಿ. ಚಲೋ, let's go with ಒಂದು ನಾವು ಇವರಿಗೆ ಕಂಪ್ಯಾಟಿಬಿಲಿಟಿ ಟೆಸ್ಟ್ ಮಾಡ್ತೇವೆ. ಅಂದ್ರೆ ಇವರಿವರದ್ದು ಬಾಂಡಿಂಗ್ ಹೇಗೆ ಉಂಟಂತ ಒಂದು ಚೆಕ್ ಮಾಡ್ಲಿಕ್ಕೆ ಒಂದು ಸಣ್ಣ ನಾವು ಗೇಮ್ ಮಾಡುವ. ಸೊ ಅಫ್ಕೋರ್ಸ್ ನೀವು ಎಲ್ಲ ಕಾರ್ಯಕ್ರಮಗಳಲ್ಲಿ ನೋಡಿರ್ತೀರಿ, ಉಲ್ಟಾ ಚೇರ್, ಇಬ್ರು ಸಹ ಕೂತ್ಕೊಳ್ಳಿ ಅಪೋಸಿಟ್ ಅಪೋಸಿಟ್ ಡೈರೆಕ್ಷನ್ ಅಲ್ಲಿ. ಈಗ ಯೂಶುವಲಿ ನೀವು ಈಗ ಹೀಗೆ ಕಂಡು ಕೂಡಲೇ ನೀವು ಎಂತ ನೋಟಿಸ್ ಮಾಡ್ತಾರೆ ಅಂದ್ರೆ, ಒಬ್ಬರ ಕೈಯಲ್ಲಿ ಒಂದು ಎಂತಾದ್ರೂ ಹೂ ಕೊಡ್ತಾರೆ, ಚಪ್ಪಲ್ ಕೊಡ್ತಾರೆ, ಎಂತಾದ್ರು ಕೊಡ್ತಾರೆ. ನಮ್ಮ ಹತ್ರ ಒಂದು ವಿಶೇಷ ಐಟಮ್ ಉಂಟು, ಅದಕ್ಕೋಸ್ಕರ ಐಟಮ್ ಇದೆ. ಇದು ಎಲ್ರಿಗೂ ಗೊತ್ತುಂಟಲ್ಲ, ಪೆಟ್ಟಿದ್ದವ್ರು ಸುಮಾರು ಜನ ಇದ್ರು ಇದ್ರಲ್ಲೇ. ಈಗ ಇದು ಲಟ್ಟಣಿಗೆ ಯಾರು ಸೌಂಡ್ ಇದು ಯಾರು ಸೌಂಡ್ ಯಾರಿಗೆ? ಲಟ್ಟಣಿಗೆ ಹುಡುಗರು ಅಡ್ಡಿಲ್ಲಲ್ಲ. ಸುಪ್ರೀತ ಎಂತ ಲಟ್ಟಣಿಗೆ ಸೌಂಡ್ ಅಲ್ಲ, ದೋಸೆ ತೆಗೆಯುವುದು ಅವರೇ ಮತ್ತೆ. So this is you, sorry, this is you, this is Avinash, this is you brother, this her. So ನಿಮ್ಗೆ ನಾನು ಕ್ವಶನ್ ಕೇಳಿದಾಗ ಅಫ್ಕೋರ್ಸ್ ಆನ್ಸರ್ ಯಾರಂತ ಹೇಳಿದ್ರೆ ನೀವು ಎತ್ತಿ ತೋರಿಸಿದ್ರೆ ಆಯ್ತು ಅಷ್ಟೇ. ಫಾರ್ ಎಕ್ಸಾಂಪಲ್ ಈಗ ನಾನು ಯಾರು ಚಂದ ಡ್ರೆಸ್ಸಿಂಗ್ ಮಾಡ್ತಾರೆ ಅಂತ ಕೇಳಿದ್ರೆ ಅದರಲ್ಲಿ ಫಾರ್ ಎಕ್ಸಾಂಪಲ್ ನೀವು ಅಂತಂದ್ರೆ ನೀವು ಎತ್ತಿ ತೋರಿಸಿದ್ರೆ ಆಯ್ತು, ಅವ್ರು ಅಂತ ಅವರು ತೋರಿಸಿದ್ರೆ ಆಯ್ತು. ಓಕೆ ಅಲ್ಲ ಅವಿನಾಶ್? ಆಡಿಯನ್ಸ್ ಪ್ರಶ್ನೆ ಕೂಡ ನಾನು ಮತ್ತೆ ನಿಮ್ಮ ಹತ್ರ ಕೇಳ್ತೀನಿ, ರೆಡಿ ಮಾಡಿ ಸ್ವಲ್ಪ ಪ್ರಶ್ನೆ ಎಲ್ಲ, ಮತ್ತೆ ನಿಮ್ಗೆ ಅವಕಾಶ ಮಾಡಿ ಕೊಡ್ತೀನಿ. ಈಗ ಅಲ್ಲ, ನಮ್ಮ ಮೊದಲ ಪ್ರಶ್ನೆ 1000 ರೂಪಾಯಿಗೆ ಅಲ್ಲ. ಮೊದಲ ಪ್ರಶ್ನೆ ಅಂತೆಲ್ಲ, ನೀವಿಬ್ಬರು ಜಾಸ್ತಿ ಖರ್ಚು ಮಾಡೋದು ಯಾರಿಗೆ ಹೇಳಿ?
Very good, very good. ಇಬ್ಬರಲ್ಲಿ ಯಾರು ಜಾಸ್ತಿ ಸಿಟ್ಟು ಬರೋದು ಬೇಗ ಯಾರಿಗೆ? ನೀವು ಎಂತ ಕೇಳ್ತೀರಿ? ಈಗ ಯಾವತ್ತಾದ್ರೂ ಸಿಟ್ಟು ತೋರಿಸಿದ್ರ ನಿಮ್ಮ ಮೇಲೆ?
ಬಟ್ ಸೈಲೆಂಟ್ ಸಿಟ್ಟು.
ಹಾಗೆ ಅವರ ಹತ್ರ ಪೇಷನ್ಸ್ ತುಂಬಾ ಉಂಟು, ಸಿಟ್ಟು ತೋರಿಸಿದ್ರೆ ಅವರು ಸುಮ್ಮನೆ ಕುತ್ಕಂತಾರೆ ಅಲ್ಲಿ. ಸರ್, ಯಾರು ಜಗಳ ಜಾಸ್ತಿ ಮಾಡ್ತಾರೆ ಇಬ್ಬರಲ್ಲಿ? ಈ ಜಗಳ ಆದ್ಮೇಲೆ ಬಂದು ಸಾರಿ ಕೇಳೋದು ಯಾರು? ಆ ಲೆಕ್ಕದಲ್ಲಿ ನೀವು ದಿನ ಜಗಳ ಮಾಡ್ಲಿಕ್ಕೆ ಅಡ್ಡಿಲ್ಲ. ಅಂಡ್ ನಿಮ್ಮಿಬ್ಬರಲ್ಲಿ ಜಾಸ್ತಿ ಒಬ್ಬರನ್ನೊಬ್ಬರು ಇಷ್ಟ ಯಾರು ಮಾಡ್ತೀರಿ? Very good. First ಯಾರು ಅದು ಎಂತ ಹೇಳುದು, ಎಂತ ಹೇಳ್ತಾರೆ ಅದು ಪ್ರಪೋಸ್ ಮಾಡುವಾಗ? ಅದು ಫಸ್ಟ್ ಹೇಳೋದು ಯಾರು? ಫಸ್ಟ್ I love you ಹೇಳೋದು ಯಾರು? Very good. ಇಬ್ಬರಲ್ಲಿ ಯಾರು ಸಾಧಾರಣ ಅಡಿಗೆ ಒಳ್ಳೆ ಮಾಡ್ತೀರಿ? ಸೊ ಯಾರು ಜಾಸ್ತಿ ತಿರ್ಗಾಡ್ತಾ ಇರ್ತೀರಿ? ಯಾರು ಹೂಸ್ ಟ್ರಾವೆಲಿಂಗ್ ಫ್ರೀಕ್? ತಿರ್ಗಾಡೋದು ಯಾರು ಜಾಸ್ತಿ? ಹಾ, ಯಾರು ಶಾಪಿಂಗ್ ಜಾಸ್ತಿ ಮಾಡೋದು? ನೀವು ಎತ್ತಿಟ್ಕೊಳ್ಳಿ ಅಡ್ಡಿಲ್ಲ. ಯಾರು ಸ್ವಲ್ಪ ಫಿಟ್ನೆಸ್ ಫ್ರೀಕ್, ಸ್ವಲ್ಪ ಡಯಟ್ ಗೇಟ್ ಎಲ್ಲ ಯಾರು ಮಾಡ್ತಾರೆ? ಓಕೆ, ಸೊ ಯಾರು ಜಾಸ್ತಿ ತಿಂತ್ರಿ? ಮಂಡೆ ಅಲ್ಲ ಇದು. ಓಕೆ, who eats more ಅಂತ ಕೇಳೋದು ಅಷ್ಟೇ. Okay, who is more lovable actually ಇಬ್ಬರಲ್ಲಿ? ನೀವು ಹೇಳಿ. ಹೇಗೆ ಸುಮ್ಮನೆ ಬೋತ್ ಆಫ್ ಅಸ್, ಇಬ್ರು ಒಟ್ಟಿಗೆ. Okay, who is more funny actually? Okay, ಯಾರು ಸಾಧಾರಣ ಒಂದು ಒಳ್ಳೆ ಪದ್ಯ ಹಾಡ್ತೀರಿ? ಒಂದು ಪದ್ಯ ಈಗ ಅವರಿಗೋಸ್ಕರ ಡೆಡಿಕೇಟ್ ಮಾಡ್ಬೇಕು. Just two lines also it's fine.
ನಾನು ಯೂಶಲಿ ಹಾಡುದಿಲ್ಲ, ಯಾರು ತಪ್ಪು ತಿಳ್ಕೊಬೇಡಿ. ನಿನದೇ ಗಾನ ಹೃದಯದಿ ಸೇರಿ, ಜಲಲಾಧಾರೆ ಜಲದಲ್ಲಿ ಜಾರಿ, ಈ ಗೀತೆಗಾದೆ ನೀ ಭಾವನ, ಈ ಬಾಳಿಗಾದೆ ನೀ ಚೇತನ, ಬಂದಾಗ ಅರಿವು ಅಲ್ಲಿ ತಂದೀತು ಸುದೆಯ ಚೆಲ್ಲಿ, ಕರೆಯೋ ಇನಿಯ ಒಲವ ಕರೆಯ, ಓಂಕಾರದಿ ಕಂಡೆ ಪ್ರೇಮನಾದದ, ಈ ಗಾನದಿ ತಂದೆ ನೀ ಶುಭೋದಯ. Thank you.
Mistake ಎಂತಂದ್ರೆ ನೀವು ಹಾಡಕ್ಕೆ ನೀವು ಒಳ್ಳೆ ಹಾಡು.
ಅಲ್ಲ, ಇವರೊಂದು ಪ್ರೋಗ್ರಾಮ್ ಕರ್ಕೊಂಡು ಹೋಗುದು ಒಳ್ಳೇದು. ಸಲ of course who dance better ಅಂತ ಕೇಳುದಿಲ್ಲ, ಡ್ಯಾನ್ಸರ್ ಇದ್ದಾರೆ ನಮ್ದು. ಆದ್ರೂ ಅವಿನಾಶ್ ಸ್ಟೇಟ್ ಲೆವೆಲ್ ಡ್ಯಾನ್ಸರ್ ಅಂತ ಹೇಳಿದ್ರು ಅಲ್ಲ, ಹಾಗೆ ಹೇಳಿದ್ರು. ಈಗ ಸ್ವಲ್ಪ ಸೀರಿಯಸ್ ಕ್ವಶನ್ ನಾವು ಬಂದದ್ದು, ಯಾರಿಗೆ ಗಂಡು ಮಗು ಅಂದ್ರೆ ಇಷ್ಟ? ಯಾರಿಗೆ ಹೆಣ್ಣು ಮಗು ಅಂದ್ರೆ ಇಷ್ಟ? ಯಾರಿಗೆ ಟ್ವಿನ್ಸ್ ಅಂದ್ರೆ ಇಷ್ಟ? ಆದಷ್ಟು ಬೇಗ ಮದುವೆ ಆದ್ಮೇಲೆ ಒಂದೆರಡು ಮೂರು ವರ್ಷ ಜಾಲಿ ಮಾಡಿ ಕಡೆಗೆ ದೇವರು ಎಂತ ಕೊಡ್ತಾರೆ ಅದು ಮಗು ಆಗಲಿ ಅನ್ನೋದು ನಮ್ಮೆಲ್ಲರ ಆಸೆ. ಒಂದು ಜೋರಾಗಿ ಚಪ್ಪಾಳೆ ಕೊಡಿ to the wonderful couple. Thank you so much, guys. Thank you very much. Dance. So of course ನಮ್ಮ ಕಾರ್ಯಕ್ರಮಕ್ಕೆ ದೂರದ ಬೆಂಗಳೂರಿನಿಂದ ಅವರ ಫ್ರೆಂಡ್ಸ್ ಎಲ್ಲ ಬಂದಿದೆ. So put your hands together and welcome all the friends of Supreetha on the floor. This is Bangalore girls, no? Okay, ಬನ್ನಿ. ನಿಮ್ಮ ವೆದರಿಗೂ ನಮ್ಮ ವೆದರಿಗೂ ಭಯಂಕರ ಡಿಫರೆನ್ಸ್ ಉಂಟು. They here. Put your hands together and welcome all the Bangalore friends on the floor. Dance ಮಾಡಿ and enjoy ಮಾಡಿ. Thank you.